ಈಗ ರಾಮ ಸೇತುವೆ ಹತ್ರ ಬಂದೀವಿ ನಾವು. ತೇಲು ಕಲ್ಲು ಇಲ್ಲದ ಅಂತ ನೋಡ್ಕೊಂಡು ಬರ್ಲಿಕ್ಕೆ ಬಂದೀವಿ ಆಚಾರ್ಯ. ಹೌದಾ?
ಸೊ ಅವಶ್ಯವಾಗಿ ಇಲ್ಲಿ ನೋಡ್ಬೋದು, ಇದು ಚಕ್ರಾಂಕಿತ ಶಿಲೆ. ಸೊ ಇದನ್ನ ತೇಲುವ ಕಲ್ಲು ಅಂತಾನೆ ಕರೀತಾರೆ. ನೀರಿನೊಳಗೆ ಬಿಟ್ರೆ ಆ ಕಲ್ಲು ತೇಲ್ತದೆ. ರಾಮದೇವರ ಹೆಸರನ್ನ ಹೇಳಿದ್ರೆ ಮನುಷ್ಯನೇ ತೇಲಿ ಜೀವನವನ್ನ, ಈ ಸಂಸಾರ ಅಂತನೋ ಭವಸಾಗರವನ್ನ ದಾಟಿ ಬಿಡ್ತಾನಂತ. ಅಂಥದ್ದು ಈ ಕಲ್ಲು ತೇಲುವುದ್ರೊಳಗ ಏನು ಆಶ್ಚರ್ಯ ಇಲ್ಲ. ಆದರೂ ಕೂಡ ಈ ಒಂದು ಆಧುನಿಕ ಜಗತ್ತಿನೊಳಗ ಈ ರಾಮ ಸೇತುವೆಯನ್ನ ಆಡಮ್ಸ್ ಬ್ರಿಡ್ಜ್, ಆಡಮ್ಸ್ ಬ್ರಿಡ್ಜ್ ಅಂತ ಹೇಳಿ ಕೆಲವೊಂದಿಷ್ಟು ಜನರು ಹುಚ್ಚುತನ ಮಾಡಿ ಕರೀಲಿಕತ್ತಾರ. ಆಡಮ್ಸ್ ಬ್ರಿಡ್ಜ್ ಅಲ್ರಿಪ್ಪ, ಅದು ರಾಮ ಸೇತುವೆನೇ. ಸೊ ಇಂತಹ ರಾಮ ಸೇತುವೆಯ ಈ ಕಲ್ಲನ್ನ ನೋಡಿ ಎಲ್ಲರೂ ಕೂಡ ದರ್ಶನ ಮಾಡ್ಕೊಳಿಗತ್ತಿದ್ರು. ನಾವು ದರ್ಶನ ಮಾಡ್ಕೊಂಡ್ವಿ. ಸುತ್ತಲೂ ಹೋಗಿ ಆ ರಾಮ ಸೇತುವೆ ಪ್ರಾರಂಭ.